ಉದಾಹರಣೆಗೆ ಹೇಳಿದೆ. ಹಾಗೆ ಫೋಕಸ್, ಏಕಾಗ್ರತೆ ಅಂತನ್ನುವುದು ಸಾಧನೆಗೆ ಅತ್ಯಂತ ಅವಶ್ಯಕವಾಗಿರುವ ಗುಣ, ಅತ್ಯಂತ ಅವಶ್ಯಕವಾದ ಗುಣ. ಇದರ ಅಭಾವದಿಂದಾಗಿ ಗಾಯತ್ರಿಯಾದಿ ಜಪಗಳನ್ನು ಮಾಡ್ತೇವೆ. ನಾವು ಮಾಡೋ ಜಪವೇ ಹತ್ತು ಸಲ ಮಾಡ್ತೇವೋ, ಕೆಲವರು ಎಂಟು ಸಲ ಮಾಡ್ತಾರೆ, ಒಬ್ಬರು ಒಂದ್ಸಲ ಮಾಡ್ತಿರ್ಬೋದು. ದುರ್ದೈವದಿಂದ ಹಾಗೆ ಮಾಡುವ ಸಂದರ್ಭದಲ್ಲೂ ಕೂಡ ಅವರ ಫೋಕಸ್ ಇರುವುದಿಲ್ಲ, ಏಕಾಗ್ರತೆ ಇರುವುದಿಲ್ಲ, ಭಗವಂತನ ಕಡೆಗೆ ಗಮನ ಇರುವುದಿಲ್ಲ, ಫಲ ಸಿಗುವುದಿಲ್ಲ. ಮಾಡುವ ಸಾಧನೆ ನೀವೆಷ್ಟು ಎಷ್ಟೊತ್ತು ಮಾಡ್ತೀರಪ್ಪ, ಅಷ್ಟೊತ್ತೇ ಸಾಧನೆ ಮಾಡಿ ಏಕಾಗ್ರತೆಯಿಂದ ಮಾಡಿ. ಎರಡನೇದ್ದು ಆದರ. ಮಾಡುವ ಸಾಧನೆಯನ್ನ, ಗಾಯತ್ರಿ ಇರ್ಬೋದು, ಅದು ತುಳಸಿಗೆ ನೀರು ಹಾಕುವುದಿರ್ಬೋದು, ತಂದೆ ತಾಯಿ ನಮಸ್ಕಾರ, ಸತ್ಯಾತ್ಮರ ಫೋಟೋ ಇಟ್ಕೊಂಡು ನಮಸ್ಕಾರ ಮಾಡುವುದು, ಏನೇ ಇರ್ಬೋದು, ಆ ಮಾಡುವ ಕಾರ್ಯದಲ್ಲಿ ಅತ್ಯಂತ ಆದರ. ಇದು ನನ್ನನ್ನು ಉದ್ಧಾರ ಮಾಡುತ್ತೆ, ಇದರಿಂದ ನನ್ನ ಉದ್ಧಾರವಿದೆ ಎನ್ನುವ ಪರಿಪೂರ್ಣವಾದಂತಹ ನಂಬಿಕೆ. ಆ ಆದರವೇನಿದೆ, ಇದು ಎರಡನೇ ಭಾಗ. ನಿಜವಾಗಿ ನೋಡಿದರೆ ಆದರವೇ ಮೊದಲನೇದ್ದು, ಫೋಕಸ್ಸು ಏಕಾಗ್ರತೆ ಮೊದಲನೇದ್ದು, ಆದರ ಎರಡನೇದ್ದು, ನೈರಂತರ್ಯ ನಿರಂತರತೆ, ಸಾಧನೆಯ ನೈರಂತರತೆ ಏನಿದೆ ಅದು ಎಲ್ಲಿಯವರೆಗೆ ನಮಗೆ. ಈಗ ಯೋಗಾಸನ ಮಾಡ್ತಾನೆ, ಎಂಟು ದಿವಸ ಯೋಗಾಸನ ಮಾಡಿದ ತಕ್ಷಣಕ್ಕೆ ಅವನಿಗೆಲ್ಲ ಆರೋಗ್ಯ ಆಗುತ್ತೆ ಇಲ್ಲ, ವರ್ಷಗಳವರೆಗೆ ಮಾಡಿದ ಅಂದ್ರೆ ಸಿದ್ಧಿಯಾಯಿತು, ವರ್ಷಗಳವರೆಗೆ. ಇವತ್ತು ನಾವು ಯಾವ ಯಾವ ಯೋಗಿಗಳನ್ನು, ಭಾರಿ ಭಾರಿ ಅದ್ಭುತವಾದ ಯೋಗಿಗಳು, ಭಾರಿ ಭಾರಿ, ಅದೆಲ್ಲ ನೈರಂತರ್ಯದಿಂದ ಸಾಧ್ಯವಾಗುವುದು. ಐದು ದಿವಸ, ಎಂಟು ದಿವಸ, ಹತ್ತು ದಿವಸ ಮಾಡೋದರಿಂದ ಆಗುವಂತಹದ್ದಲ್ಲ. ಆದರ, ಏಕಾಗ್ರತೆ, ಆದರ, ನೈರಂತರ್ಯ ಇದು ಮಾಡುವುದಷ್ಟೇ ಅಲ್ಲದೆ ನಿರಂತರತೆಯ ಜೊತೆಗೆ ಬಹುಕಾಲ, ದೀರ್ಘಕಾಲ ಆಸೇವಿತ ದೃಢಭೂಮಿ ಪತಂಜಲಿ ಹೇಳ್ತಾರೆ ತಮ್ಮ ಸೂತ್ರದಲ್ಲಿ. ಹಾಗೆ ನಾವು ಆ ಏಕಾಗ್ರತೆಯನ್ನ ಎಲ್ಲಿಯವರೆಗೆ ನಾವು ಸಂಪಾದನೆ ಮಾಡುವುದಿಲ್ಲ. ಹಠ ಬೇಕಾಗತ್ತೆ, ಇದಕ್ಕೆ ಹಠ ಬೇಕಾಗತ್ತೆ, ಜಿದ್ದು ಬೇಕು, ಜುನೂನ್ ಬೇಕು. ಯಾವ ಕಾಲದಲ್ಲೂ ನನ್ನ ಮನಸ್ಸನ್ನ ಆಚೆ ಈಚೆ ಕದಲಿಸುವುದಿಲ್ಲ, ಪ್ರಾಣ ಹೋದರೂ ಸಾಧ್ಯವಿಲ್ಲ. ನೀನು ಒಂದೇ ನಿಮಿಷ ಏಕಾಗ್ರವಾಗಿ ಮಾಡು, ನಿನ್ನ ದೇಹದಲ್ಲಿ ಬ್ರೇನಿನಿಂದ ಹಿಡಿದುಕೊಂಡು ಕಾಲಿನವರೆಗಿರುವ ನರ ನಾಡಿಗಳಲ್ಲಿ ಅದ್ಭುತವಾದಂತಹ ವಿಕ ಪರಿಣಾಮವಾಗ್ತದೆ, ಅದ್ಭುತವಾದಂತಹ ಪರಿಣಾಮ ಎಲ್ಲೂ ಇಲ್ಲ. ಮೊಟ್ಟ ಮೊದಲು ಮನಸ್ಸಿನಲ್ಲೇ ಪರಿಣಾಮವಾಗಿಬಿಡ್ತದೆ.
ಹಾಗಾಗಿ ಆ ಏಕಾಗ್ರತೆ ತುಂಬ ಮಹತ್ವದ. ಅದೇ ಮಾತನ್ನ ಅಂದ್ರೆ ಗುರುದೇವತೆಗಳಲ್ಲೇ ನಮ್ಮ ಮನಸ್ಸನ್ನಿಟ್ಟು ಗುರುಗಳಿಂದ ಪಾಠ ಓದುವಾಗ, ಅವರಿಂದ ಅನುಗ್ರಹವನ್ನು ಪಡೆಯುವಾಗ, ಸೇವೆಯನ್ನು ಮಾಡುವಾಗ, ಪ್ರದಕ್ಷಿಣೆ ನಮಸ್ಕಾರ ಟೀಕಾಕೃತ್ಪಾದರಿಗೆ, ಅಶ್ವ ಅಕ್ಷೋಭ್ಯತೀರ್ಥರಿಗೆ, ರಘುನಾಥರಿಗೆ, ವ್ಯಾಸತೀರ್ಥರಿಗೆ, ಸತ್ಯಾನಂದರಿಗೆ ಪ್ರದಕ್ಷಿಣೆಯನ್ನು ಹಾಕ್ತಾ ಇರುವ ಸಂದರ್ಭದೊಳಗೆ ಏಕಾಗ್ರತೆ ಇಲ್ಲದೇನೆ ಪ್ರದಕ್ಷಿಣೆ ಹಾಕುವುದಕ್ಕೂ ಏಕಾಗ್ರತೆ ಇದ್ದು ಪ್ರದಕ್ಷಿಣೆ ಹಾಕುವುದಕ್ಕೂ ಅಜಗಜಾಂತರವಿದೆ, ಜಮೀನ್ ಆಸ್ಮಾನ್ ಫರ್ಕಿದೆ. ಗುರುದೇವತಾತ್ಮ. ಅದರಿಂದ ಆ ವಿಶ್ವಾಸವನ್ನು ಇಟ್ಟು ಮಾಡುವ ಏನು ಕೇವಲ ನಾಮಸ್ಮರಣೆ, ಕೇವಲ ನಮಸ್ಕಾರ, ಕೇವಲ ದರ್ಶನ, ಕೇವಲ ಮಂತ್ರಾಕ್ಷತೆ ಗ್ರಹಣ, ತೀರ್ಥ ಪ್ರಸಾದ, ದೇವರಿಗೆ ನಮಸ್ಕಾರ ಯಾವುದೇ ಇರಬಹುದು, ಮಹಾ ಪ್ರಯೋಜನಕಾರಿ, ಮಹಾಫಲಕಾರಿ, ಅದ್ಭುತವಾದಂತಹ ಅದೃಷ್ಟವನ್ನ, ಸಿದ್ಧಿಯನ್ನು ಕೊಡುತ್ತದೆ, ಪ್ರಯೋಜನಗಳನ್ನು ಕೊಡುತ್ತದೆ. ಅವಿದ್ಯಮಾನೋಪ್ಯವಭಾಯಿತಿ ಹಿ ದ್ವಯಃ ಧ್ಯಾತುರ್ಧಿಯಾ ಸ್ವಪ್ನ ಮನೋರಥೋ ಯಥಾ ತತ್ಕರ್ಮ ಸಂಕಲ್ಪ ವಿಕಲ್ಪಕಂ ಮನೋ ಬುಧೋ ನಿದಧ್ಯಾದ ಭಯಂ ತತಃ ಸ್ಯಾತ್ ಅವಿದ್ಯಮಾನೋಪ್ಯವಭಾತಿ ಹಿ ದ್ವಯಃ. ಮಾಂಡೂಕ್ಯೋಪನಿಷತ್ತಿನಲ್ಲಿ ಒಂದು ಮಂತ್ರವಿದೆ. ಪ್ರಪಂಚೋ ಯದಿ ವಿದ್ಯೇತ ವಿಕಲ್ಪೋ ಪ್ರಪಂಚೋ ಯದಿ ವಿದ್ಯೇತ ನಿವರ್ತೇತ ನ ಸಂಶಯ ಮಾಯಾಮಾತ್ರಮಿದಂ ದ್ವೈತಂ ಅದ್ವೈತಂ ಪರಮಾರ್ಥತಃ. ಅಲ್ಲಿ ಏನೊಂದು ಪ್ರಪಂಚ ಶಬ್ದಕ್ಕೆ ಆಚಾರ್ಯರು ಅರ್ಥವನ್ನು ಮಾಡಿದ್ದಾರೆ, ಆ ಅರ್ಥ ಮಾಂಡೂಕ್ಯ ಭಾಷ್ಯದಲ್ಲಿ ಮಾಡಿದ ಅರ್ಥವೇ ಇಲ್ಲಿರುವ ಅವಿದ್ಯಮಾನೋಪ್ಯವಭಾತಿ ದ್ವಯ. ದ್ವಯ ಆತ್ಮನೋ ದೇಹಗೇಹಾದಿ ದ್ವಯ ಶಬ್ದೇನ ಭಣ್ಯತೆ. ದೇಹಗೇಹಾದಿಗಳು, ಮನುಷ್ಯನ ದೇಹ, ಮನುಷ್ಯನ ಗೇಹ ಎಷ್ಟು ವಿಚಿತ್ರವಾಗಿದೆ, ಬಹಳ ಸುಂದರವಾದ ಕಾಂಬಿನೇಷನ್. ದೇಹ ಗೇಹ ಅನ್ನೋದಕ್ಕೆ ಚಂದ ಇದೆ, ಒಂದು ದ ಈಹ, ಇನ್ನೊಂದು ಗ ಈಹ. ದೇಹ ಗೇಹ ಅನ್ನೋದಕ್ಕೆ ಮಾತ್ರ ಚಂದವಾದದ್ದಲ್ಲ, ಮನುಷ್ಯನ ಅಭಿಮಾನಗಳು ಎರಡು ವಿಧವಾದದ್ದು. ಗೀತಾಭಾಷ್ಯ, ಟೀಕಾಕೃತ್ಪಾದರ ಉಪಕಾರಗಳು ಅನಂತ ಉಪಕಾರಗಳಿದೆ, ಅವೆಲ್ಲ ಎಣಿಸ್ಲಿಕ್ಕಾಗೋದಿಲ್ಲ, ಏನಿಲ್ಲ. ಸುಮ್ಮನೆ ಬರೋದು, ಗಡಿಬಿಡಿಯೊಳಗೆ ಬಂದು ಒಂದು ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಹೋಗೋದು, ದೊಡ್ಡವರು ಅನ್ನೋದು ಹೋಗೋದು. ಹಾ, ಉಪಕಾರಗಳು ಟೀಕಾಕೃತ್ಪಾದರ ಉಪರ ಉಪಕಾರಗಳಿವೆಯಲ್ಲ, ಅದು ಅಪಾರ ಅಪಾರ ಉಪಕಾರ. ದೇಹದ ಮೇಲೆ ಎಲ್ಲಿಯವರೆಗೆ ಅಭಿಮಾನ ಇರುವುದಿಲ್ಲ, ದೇಹ, ಇಂದ್ರಿಯ, ಮನಸ್ಸು, ಪ್ರಾಣ, ಬುದ್ಧಿ ಇವುಗಳಲ್ಲಿ ಅಭಿಮಾನ ಇರುವುದಿಲ್ಲ, ಅಲ್ಲಿಯವರೆಗೆ ಅವನಿಗೆ ಅವನಿಗೆ ಹೊರಗಿನ ವಸ್ತು ಇದ್ದರೂ ಅಷ್ಟೇ, ಇಲ್ಲದಿದ್ದರೂ ಅಷ್ಟೇ, ಇದ್ದರೂ ಅಷ್ಟೇ, ಇಲ್ಲದಿದ್ದರೂ ಅಷ್ಟೇ. ನಿಮಗೊಂದು ಒಂದು ಒಂದು ಸಣ್ಣ ಸನ್ನಿವೇಶವನ್ನು ಹೇಳಿ, ಒಂದು ಒಂದು ಸಪೋಸ್ ಒಬ್ಬ ವ್ಯಕ್ತಿ ಸ ಅಸಂಪ್ರಜ್ಞಾತ ಸಮಾಧಿಯಲ್ಲಿದ್ದಾನೆ ಅಂತನ್ನಿ, ಅವನು ಒಬ್ಬನೇ ಉಳಿದು ಇಡೀ ಜಗತ್ತು ಭಸ್ಮವಾದರೂ ಕೂಡ ಅವನಿಗೇನು ವಿಕಾರವಾಗುತ್ತಿಲ್ಲ.
ಯಾಕೆಂದ್ರೆ ಅವನಿಗೆ ದೇಹಾದಿಗಳ ಮೇಲೆ ಅಭಿಮಾನವಿಲ್ಲ. ದೇಹಾದಿಗಳ ಮೇಲಿನ ಅಭಿಮಾನದಿಂದ ಇದು ಚಂದ, ಇದು ರುಚಿ, ಇದು ಕೆಟ್ಟದ್ದು, ಇದು ಹೊಲಸು, ಇದು ಮಿತ್ರ, ಇವನು ಶತ್ರು, ಇವನು ಬೇಕಾದವ, ಇವರು ಬೇಡವಾದವ, ಅಥವಾ ತಡವಾಯಿತು, ಬೇಗವಾಯಿತು, ಹಸಿವಾಯಿತು, ಬಾಯಾರಿಕೆಯಾಯಿತು, ಏ ಎಲ್ಲವೂ ದೇಹಾದಿಗಳ ಮೇಲೆ ಅಭಿಮಾನವಿದ್ದಾಗ ಮಾತ್ರ. ಅದಿಲ್ಲದೇ ಇದ್ರೆ ಏನೇನೂ ಇಲ್ಲ, ಜಗತ್ತೇ ಇಲ್ಲ. ಹೊರಗಿನ ಜಗತ್ತಿಗೂ ಯಾಕೆಂದ್ರೆ ವಿಚಿತ್ರವಾಗಿದೆ. ಏನು ಅದು ಕಾರಣ? ಯದಧಾತು ಮತೋ ರಾಜನ್ ಅಂತ ಹೇಳಿ ಪರೀಕ್ಷಿತ್ ರಾಜನಿಗೆ ಶುಕಾಚಾರ್ಯರು ಉತ್ತರವನ್ನು ಕೊಡ್ತಾ ಇರುವ ಸಂದರ್ಭದಲ್ಲಿ ಯಾವ ಮಾತನ್ನು ಹೇಳಿದ್ದಾರಲ್ಲ ಅದೆಲ್ಲ ಇದಕ್ಕೆ ನಿಮಿತ್ತ. ಕಾರಣ ಏನು? ಎಲ್ಲಿಯವರೆಗೆ ಮನುಷ್ಯನಿಗೆ ಸತ್ವರಜಸ್ತಮೋ ಗುಣಾತ್ಮಕವಾದ ಪ್ರಕೃತಿ ಅವುಗಳ ಮಿಶ್ರಣದಿಂದ ಹುಟ್ಟಿದಂತಹ ದೇಹೇಂದ್ರಿಯಾದಿಗಳು, ಆ ದೇಹೇಂದ್ರಿಯಾದಿಗಳ ಮೇಲೆ ಎಲ್ಲಿಯವರೆಗೆ ಅಭಿಮಾನ ಇರುವುದಿಲ್ಲವೋ ಅಲ್ಲಿಯವರೆಗೆ ಏನೂ ಆಗೋದಿಲ್ಲ. ಯಾವಾಗ ಅಭಿಮಾನ ಬರ್ತದೆ? ಸುಷುಪ್ತಿ, ಗಾಢವಾಗಿ ನಿದ್ರೆಯಲ್ಲಿದ್ದಾನೆ ಅಂತನ್ನಿ. ಗಾಢವಾಗಿ ನಿದ್ರೆಯಲ್ಲಿದ್ದಾಗ ಏನಾಗತ್ತೆ? ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ಒಬ್ಬ ಗಾಢ ಗಾಢ ನಿದ್ರೆಯಿಂದ ಎಚ್ಚೆತ್ತು ಅವನಿಗೆಲ್ಲವೂ ಸಮಸ್ಯೆ ಆಗಬಹುದು, ಅದು ಬೇರೆ, ಅದಿಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ ಗಾಢವಾಗಿ ನಿದ್ರೆಯಲ್ಲಿ ಎಷ್ಟೊತ್ತಿನವರೆಗೆ ಇದ್ದಾನೆ ಅಷ್ಟೊತ್ತಿನವರೆಗೆ ಅವನ ಮನೆ ಉರಿದು ಭಸ್ಮವಾದರೂ ಅವನಿಗೇನಿಲ್ಲ. ಯಾಕೆಂದ್ರೆ ಅವನು ನಿದ್ರೆಯಲ್ಲಿದ್ದ. ನಿದ್ರೆಯಲ್ಲಿದ್ದವನಿಗೆ ದೇಹದ ಮೇಲೆ ಅಭಿಮಾನವಿಲ್ಲ, ಇಂದ್ರಿಯದ ಮೇಲೆ ಅಭಿಮಾನವಿಲ್ಲ, ಮನಸ್ಸಿನ ಮೇಲೆ ಅಭಿಮಾನವಿಲ್ಲ, ಪ್ರಾಣದ ಮೇಲೆ ಅಭಿಮಾನವಿಲ್ಲ. ದೇಹೇಂದ್ರಿಯ ಬುದ್ಧಿ ಪ್ರಾಣಗಳ ಮೇಲೆ ಅಭಿಮಾನವಿಲ್ಲದಿದ್ದರಿಂದ ಏನೇನೋ ವಿಕಾರವಾಗುವುದು. ಅದೇ ಒಂದು ಸ್ವಲ್ಪ ಅಭಿಮಾನ ಆರಂಭವಾಗತ್ತೆ ಮನಸ್ಸಿನ ಮೇಲೆ ಸ್ವಪ್ನದಲ್ಲಿ. ಆ ಮನಸ್ಸಿನ ಮೇಲೆ ಸ್ವಪ್ನದಲ್ಲಿ ಅಭಿಮಾನ ಯಾವಾಗ ಆರಂಭವಾಗತ್ತೆ ಆಗಲೇ ಶುರುವಾಯಿತು ಏನೇನೋ ಕೆಟ್ಟ ಕೆಟ್ಟ ಒಳ್ಳೊಳ್ಳೆಯ ನಾನಾ ವಿಧವಾದ ವಿಚಿತ್ರವಾದ ಭಯಾನಕವಾದ ಎಂದಿಗೂ ನೋಡದಿರುವ ಕನಸೆಲ್ಲ ಶುರುವಾಯಿತು. ಅಲ್ಲ, ಬೆಟ್ಟದಿಂದ ಬಿದ್ದಂತೆ, ಹುಲಿ ಬಂದು ತಿಂದಂತೆ, ಸಮುದ್ರದಲ್ಲಿ ಹಾರಿದಂತೆ, ಅಥವಾ ಗುರುಗಳ ಅನುಗ್ರಹ ಮಾಡಿದಂತೆ ಇತ್ಯಾದಿ ಇತ್ಯಾದಿ ಎಲ್ಲ ಕನಸುಗಳು ಬೀಳೋದಕ್ಕೆ ಆರಂಭವಾಯಿತು. ಮನಸ್ಸಿನ ಮೇಲೆ ಅಭಿಮಾನ. ಟೀಕಾಕೃತ್ಪಾದರು ಹೇಳೋದೇನು, ಅದೇ ಮಾತು ಈ ಭಾಗವತನೇ ಹೇಳ್ತಾ ಇದೆ, ಉಪನಿಷತ್ತು ಹೇಳ್ತಾ ಇದೆ, ಪ್ರಪಂಚವೋ ಯದಿ ವಿದ್ಯೆ ಅಂತ. ಹಾಗಾಗಿ ಈ ಪ್ರಪಂಚ ಏನಿದೆಯಲ್ಲ, ಈ ದ್ವೈತವೇನಿದೆಯಲ್ಲ, ದ್ವೈತ ಅಂದರೆ ದ್ವಿತೀಯವಾದ ವಸ್ತುವಿನ ಮೇಲಿರುವಂತಹ ಏನೊಂದು ಅಭಿಮಾನವಿದೆ, ದೇಹಾದಿ ಸಂಬಂಧವೇನಿದೆ, ಅಭಿಮಾನವೇನಿದೆ, ಇದೇ ಎಲ್ಲ culprit, culprit, main main culprit. ಅದು ಒಂದು ಏನಾದರೂ ಪರಿಹಾರವಾದರೆ ಏನೂ ಇಲ್ಲ ಅಂತ ಸಂಸಾರವೇ.
Strongest tool in the hands of God, ದೇವರ ಕೈಯಲ್ಲಿರುವಂತಹ ಅತ್ಯಂತ ಪ್ರಬಲವಾಗಿರುವ ಆಯುಧ ಅಂದ್ರೆ ಅಭಿಮಾನ. ಆ ಅಭಿಮಾನವನ್ನ ಹಚ್ಚಿ ಇವನಿಗೆ ಇವನಿಗೆ ಅಭಿಮಾನ, ಪ್ರೇಮ, ಇವನ ದೇಹದಲ್ಲಿ, ಇಂದ್ರಿಯದಲ್ಲಿ, ಮನಸ್ಸಿನಲ್ಲಿ, ಪ್ರಾಣದಲ್ಲಿ, ಬುದ್ಧಿಯಲ್ಲಿ ಅಭಿಮಾನ. ಆ ಅಭಿಮಾನ ಹಚ್ಚಿದ್ದಕ್ಕೆಲ್ಲ ಸಮಸ್ಯೆಗಳು. ಯಾವಾಗ ಅಭಿಮಾನವನ್ನು ಪರಮಾತ್ಮ ಕಟ್ಟು ಮಾಡ್ತಾನೆ, ಸುಷುಪ್ತಿ ಕಾಲದಲ್ಲಿ ದೇ ನಿತ್ಯದಲ್ಲೂ ಕಟ್ಟು ಮಾಡ್ತಾನೆ. ಯಾವಾಗ ಅಭಿಮಾನ ಶುರುವಾಗ್ತದೆ, ತೈಹ ವ್ಯಾಘ್ರೋವ ಬಕೋ ಅಂತ ಹೇಳಿದಂತೆ ಮಶಕೋವ ದಂಶೋವ ಮಶಕೋವ ಯದ್ಯದ್ ಭವಂತಿ ತತ್ತದಾ ಭವಂತಿ, ಮತ್ತೆ ಯಥಾ ಪ್ರಕಾರ ಅದೇ ಭಾವ ಮತ್ತೆ ಉಳಿಯುತ್ತೆ. ಪುಲ್ಕಸಃ ಅಪುಲ್ಕಸಃ ಚಂಡಾಲಃ ಚಂಡಾಲಃ ವೇದಾಹ ಅವೇದಾಹ ಲೋಕಾಹ ಅಲೋಕಾಹ ದೇವಾಹ ಅದೇವಾಹ. ಅಂದ್ರೆ ದೇವರ ಕೈಯಲ್ಲಿರುವಂತಹ ಒಂದು ಅತ್ಯಂತ ಅದ್ಭುತವಾದ ಆಯುಧ ಯಾವುದು ಅಂದ್ರೆ ಅದು, ಅದಕ್ಕೆ ಹೆಸರು ಅಭಿಮಾನ. ಆ ಅಭಿಮಾನ ಎಂಬಂತಹ ಒಂದು ಆಯುಧವನ್ನು ಇಟ್ಟುಕೊಂಡು ಭಗವಂತ ನಮ್ಮನ್ನ ಆಡಿಸಿದಾನೆ. ಆ ಅಭಿಮಾನ ಎಂಬಂತಹ ಏನು ಆ ಆ ಆಯುಧವಿದೆ, ಅದನ್ನ ಪರಮಾತ್ಮ ನಮ್ಮ ಮೇಲೆ ಆಡಿಸದಿದ್ದಂತೆ ದೇವರನ್ನು ಬೇಡಿಕೊಂಡು ದೇವರ ಅನುಗ್ರಹದಿಂದಲೇನೆ ಅದನ್ನು ಪರಿಹಾರ ಮಾಡಿಕೊಂಡವನಿಗೆ ಎಮ್ಮಿನಂ ವ್ಯಥಯಂತೇತೆ ಪುರುಷಂ ಪುರುಷ ಋಷಭ ಸಮದುಃಖ ಸುಖಂ ಧೀರಂ ಸೌಮೃತತ್ವಾಯ ಕಲ್ಪತೆ. ಮುಗಿದೋಯ್ತು, ಅವನು ಮುಕ್ತನೇ ಆದ. ಯಾಕೆಂದ್ರೆ ದೇಹದ ಮೇಲೆ ಅಭಿಮಾನವಿಲ್ಲ ಅವನಿಗೆ, ಯಾವುದರಿಂದ ಏನೂ ಆಗಬೇಕಾಗಿಲ್ಲ, ಏನೂ ಸುಖವಿಲ್ಲ, ಏನೂ ದುಃಖವಿಲ್ಲ, ಅವನಿಗೆ ಅಸಂಪ್ರಜ್ಞಾತ ಸಮಾಧಿ. ಹೀಗೆ ಇದು ಅಭಿಮಾನ ನಮ್ಮನ್ನು ಪೀಡಿಸ್ತಿರ್ತದೆ. ಅದಕ್ಕಾಗಿ ಹೇಳ್ತಾ ಇದ್ದಾರೆ, ಆ ಅವಿದ್ಯಮಾನೋಪ್ಯವಭಾತಿ ಹಿ ದ್ವಯಃ ಆತ್ಮನೋ ದೇಹಗೇಹಾದಿ ದ್ವಯಶಬ್ದೇನ ಭಣ್ಯತೆ. ದೇಹಗೇಹಾದಿಗಳು ಯಾವುದರ ಮೇಲೆ ಅಭಿಮಾನ ಮನುಷ್ಯ ಮಾಡ್ತಾ ಇದ್ದಾನಲ್ಲ, ಆ ಎಲ್ಲ ಅಭಿಮಾನಗಳು ಕೂಡ ಇದು ದ್ವಯ, ಇದು ಅವಿದ್ಯಮಾನ. ಇದು ಯಾವುದು ದೇಹಗೇಹಾದಿಗಳು ಯಾವುದೂ ತನ್ನದಲ್ಲ, ಸ್ವಸಂಬಂಧಿತೆಯ ಇಲ್ಲ. ಟೀಕಾಕೃತ್ಪಾದರು ಹೇಳ್ತಾರೆ, ಪರಾಯತ್ತ ಸ್ವಾತ್ಮೀಯತಾತು ಆತ್ಮೀಯತಾತು ಅಸ್ತೇವ. ಭಗವಂತನ ಅಧೀನವಾಗಿ ನಮಗೆ ಮಮೇದಂ ಅಂತನ್ನುವ ಮಮತ್ವ, ಸ್ವ ಆತ್ಮ ಸ್ವಾತ್ಮ ಸ್ವಾಮಿತ್ವ ಉಂಟು ಅವಶ್ಯವಾಗಿದೆ. ಇದು ಈ ದೇಹ ನಾನು ಎಂದು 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 ಇತ್ತಿದ್ದು ನಂದು, ಎಂದು ನಾನು ಹುಟ್ಟಿದೆ ಅವತ್ತು ಬಂತು, ಹುಟ್ಟುವ ಒಂಬತ್ತು ತಿಂಗಳು ಮೊದಲು ಬಂತು, ಅದಕ್ಕಿಂತಲೂ ಮೊದಲೆಲ್ಲಿತ್ತು. ಹಾಗಾಗಿ ಇದು ಯಾವುದು ಇರಲಿ, ಲಿಂಗದೇಹ ಅನಾದಿಯಿಂದ ಇರ್ಬೋದು, ಇದ್ರೂ ಕೂಡ ದೇವರು ಕೊಟ್ಟ ಲಿಂಗದೇಹ ಅಂತೇನೆ ನಾಳೆ ಕತ್ತರಿಸಿದಾಗ ಲಿಂಗ ಹೋಯಿತು, ನಾನು ಇಟ್ಕೊಂಡು ಕೂಡ್ತೇನೆ ಅಂತ ಯಾರಾದರೂ ಅನ್ಲಿಕ್ಕೆ ಸಾಧ್ಯವಾ? ಇಲ್ಲ. ಹಾಗಾಗಿ ಯಾವ ಲಿಂಗದೇಹ, ಇಂದ್ರಿಯಗಳು, ಮನಸ್ಸು, ಬುದ್ಧಿ, ಪ್ರಾಣ, ದೇಹ, ಸ್ಥೂಲ ದೇಹ ಯಾವುದರ ಮೇಲೂ ಇದು ನನ್ನದು, ನಾನು ಇಟ್ಕೊಂಡು ಕೂಡ್ತೇನೆ ಅಂತ ದೇವರ ಮುಂದೆ ಹಠ ಮಾಡುವಂತಿಲ್ಲ. ದೇವರು ಕೊಟ್ಟಿರೋವರೆಗೆ ಇರುತ್ತೆ, ಯಾವಾಗ ಕಿತ್ತ ಕತ್ತರಿಸ್ತಾನೆ ಆಗ ಹೋಗುತ್ತೆ.
ಆ ಅಭಿಮಾನವನ್ನು ಬಿಡಿಸುವಂತ ದೇವರಿಗೆ ಬೇಡಿಕೊಳ್ಳೋದೇ ನಮ್ಮ ಮುಖ್ಯವಾದ ಎಲ್ಲದಕ್ಕೂ ಮೂಲಭೂತವಾಗಿರುವಂಥದ್ದು. ಇದೇ ದೊಡ್ಡ ದೋಷ ಇದು. ಅಜ್ಞಾನ ದೊಡ್ಡ ದೋಷ, ಮಿಥ್ಯಾಜ್ಞಾನ ದೋಷ. ಆ ಮಿಥ್ಯಾಜ್ಞಾನದೊಳಗೆ ನಮ್ಮಲ್ಲಿ ಎಲ್ಲಾ ಮಿಥ್ಯಾಜ್ಞಾನಗಳು ಒಂದು ಸ್ವಾತಂತ್ರ್ಯ. ಅದಕ್ಕಾಗಿ ಹೇಳ್ತಾರೆ ಏನದು, ಪ್ರಾಣಧೀಚೋದಿತಾಚ ಸಹ ಪ್ರೇರಕ ಸರ್ವಬುದ್ಧೀನಾಂ ಪ್ರಾಣಧೀಚೋದಿತಾಚ ಸಹ ಅಂತ ಹೇಳಿ ತತ್ವನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಪ್ರಾಯಶಃ ಪೈಂಗಿಶ್ರುತಿ ಪರಮಶ್ರುತಿಯ ವಚನವನ್ನು ಕೊಟ್ಟು ಹೇಳ್ತಾರೆ. ನಾವು ದೇವರಿಗಿರುವ ಸ್ವಾತಂತ್ರ್ಯವನ್ನ ನಮ್ಮಲ್ಲಿ ನಾವು ತಿಳ್ಕೊತೇವೆ. ಎಂಥ ಪ್ರಾರಬ್ಧ ಇದು. ಸ್ವಾಮಿಗಳು ಪಾದರಕ್ಷೆಯನ್ನು ಇಟ್ಟಿದ್ದಾರೆ. ನಿಮ್ಗೊಂದು ಮಾತು ಹೇಳ್ತೀನಿ ನಾನು. ಸ್ವಾಮಿಗಳು ಪಾದರಕ್ಷೆಯನ್ನು ಇಟ್ಟಿದ್ದಾರೆ, ಪಾದುಕೆಯನ್ನು ಹಾಕಿಕೊಂಡು ಬಂದರು, ಪಾದರಕ್ಷೆಯನ್ನು ಇಟ್ಟರು. ನನಗೆ ಮಣ್ಣಿನಲ್ಲಿ ಹೋಗ್ಬೇಕಾಗಿದೆ, ಹೊಲದಲ್ಲಿ ಹೋಗ್ಬೇಕಾಗಿದೆ, ಕಾಲಿಗೆ ಮುಳ್ಳು ತುಟ್ಟತೆ, ಪಾದುಕೆಯನ್ನು ಹಾಕೊಂಡು ಹೋಗ್ಬೇಕು. ಸ್ವಾಮಿಗಳ ಪಾದುಕೆಯನ್ನು ಹಾಕೊಂಡು ಹೋಗ್ತಾರೆ, ನಡೀತದೆ? ಯಾಕೆ ನಡೆಯುವುದಿಲ್ಲ? ಅವರು ಮನುಷ್ಯರು, ನಾನು ಮನುಷ್ಯರು, ಏ ಏನ್ ದೊಡ್ಡದು? ಅವ್ರ ಪಾದುಕೆ ಹಾಕೊಂಡು ನಾನು ಯಾಕೆ ಹೋಗ್ಬಾರ್ದು? ನಿಮ್ದೆಲ್ಲ ಹೊಸ ನ್ಯಾಯ, ಎಲ್ಲಿ ಧರ್ಮ ಇದು? ನನ್ನ ಕಾಲು ಕಾಲಿಗೆ ಮುಳ್ಳು ಚುಚ್ಚತ್ತೆ, ಅದನ್ನು ಪರಿಹಾರ ಮಾಡಿಕೊಳ್ಳಬೇಕು, ನಾನು ಡಯಾಬಿಟಿಕ್ಕು, ಆದ್ದರಿಂದ ಸ್ವಾಮಿಗಳ ಪಾದುಕೆಯನ್ನೇ ಹಾಕೊಂಡು ಹೋಗ್ತೀನಿ. ಅದಕ್ಕೆ ಬೇಡ ಅಂತನ್ನೋರು ದೇವರ ಸ್ವಾತಂತ್ರ್ಯವನ್ನು ನಾವು ನಮ್ಮಲ್ಲಿ ತಿಳಿದುಕೊಳ್ತಾ ಇದ್ದೇವಲ್ಲ, ಅದಕ್ಕೆ ಯಾಕೆ ಬೇಡ ಅಂತಂತ ಇಲ್ಲ. ನಾವು, ನೀವು, ಅವರು, ಇವರು, ಯಾರ್ಯಾರಿಗೆ ಅಪರೋಕ್ಷ ಜ್ಞಾನ ಇಲ್ಲ, ಯಾರ್ಯಾರಿಗೆ ಯಾವಾಗ ಅಪರೋಕ್ಷ ಜ್ಞಾನ ಇಲ್ಲ, ಆ ಕ್ಷಣದಲ್ಲೆಲ್ಲರೂ ಕೂಡ ತಾನು ಸ್ವತಂತ್ರ, ತಾನು ಸರ್ವಸ್ವಾ ಸ್ವಾಮಿ, ದೇಹೇಂದ್ರಿಯಾದಿಗಳಿಗೆ ಸ್ವಾಮಿ. ಅಂದರೆ ಸ್ವಾಮಿಗಳ ಪಾದುಕೆ ಹಾಕಿಕೊಳ್ಳೋದು ತಪ್ಪು, ಅವರ ಬಟ್ಟೆ ಉಟ್ಟದ್ದನ್ನು ನಾವು ಉಟ್ಟೋಳುತ್ತೋ ತಪ್ಪು, ಅವರು ಉಪಯೋಗಿಸುವ ಪಾತ್ರೆಗಳನ್ನು ಉಪಯೋಗಿಸಬಾರದು, ವೃಂದಾವನದ ತಲೆಯ ಮೇಲೆ ಕೂಡಬಾರದು, ಅದು ಮಾಡಬಾರ್ದು, ಇದು ಮಾಡಬಾರ್ದು, ಎಲ್ಲ ಮಾಡಬಾರ್ದು. ಆದರೆ ದೇವರ ಸ್ವಾತಂತ್ರ್ಯ ಬುದ್ಧಿಯನ್ನು, ದೇವರ ಸ್ವತಂತ್ರ ನಾವಲ್ಲ, ಆ ಸ್ವಾತಂತ್ರ್ಯ ದೇವರ ಲಕ್ಷಣ ದೇವರಿಗೆ ಮಾತ್ರ ಇರ್ತದೆ. ಸ್ವಾತಂತ್ರ್ಯ ನಾಣ್ಯಗಳು ಯಾರ್ಯಾರಿಗೂ ಇಲ್ಲ. ಅಂಥ ಸ್ವಾತಂತ್ರ್ಯವನ್ನು ನಾನು ನನಗಿದೆ ಅಂತ ತಿಳ್ಕೊಂಡ್ರೆ ಅದು ನಡೀತದೆ. ಹಾಗಾಗಿದೆ ನಮ್ಮ ಪರಿಸ್ಥಿತಿ. ಇಂಥ ಘೋರ ಅಪರಾಧವನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದಲೇನೆ ಭಗವಂತ ನಮಗೆ ಸಂಸಾರವನ್ನು ಕೊಟ್ಟಿದ್ದಾನೆ. ವಿಧಿಬಂಧ ಲಕ್ಷಣೋ ದಂಡ.